ಯಾರೆಲ್ಲ ಲಗ್ಗೆರೆಯಲ್ಲಿದ್ದೀರಾ, ಪೀಣ್ಯದಲ್ಲಿದ್ದೀರಾ, 8ನೇ ಮನೇಲಿದ್ದೀರಾ ಅಥವಾ ಮಾಧವರದಲ್ಲಿದ್ದೀರಾ, ನಿಮಗೆಲ್ಲ ಹತ್ರದಲ್ಲಿರುವಂತಹ ಬೆಂಗಳೂರು ಸಿಟಿಲಿರೋ ಮೇನ್ ರೋಡ್ ಪಕ್ಕದಲ್ಲಿರೋ ಲೇಔಟ್ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸರ್, ನೀವಿಲ್ಲಿ ಏನಾದರೂ ದುಡ್ಡು ಹಾಕ್ತೀರಾ ಅಂದರೆ ದುಡ್ಡು ಡಬಲ್ ಆಗುತ್ತೆ, ಅಥವಾ ಮನೆ ಕಟ್ತೀರಾ ಅಂದರೆ ನಿಮ್ಮ ಲೈಫ್ ಸೆಟಲ್ ಆಗುತ್ತೆ. ಯಾಕಂದರೆ ನಾನು ಹಿಂದೆ ಕಾಣಿಸ್ತಿದೆಯಲ್ಲ, ನಾನು ಹಿಂದೆನೇ 8ನೇ ಮೈಲಿ ಬರುತ್ತೆ. ನಮ್ಮ ರೈಟ್ ಸೈಡ್ಗೆ ಮಾದವರ ಮೆಟ್ರೋ ಸ್ಟೇಷನ್ ಕನೆಕ್ಟ್ ಆಗುತ್ತೆ, ಹಾಗೆ ಲೆಫ್ಟ್ ಸೈಡ್ಗೆ ಮಾಗಡಿ ಮೇನ್ ರೋಡ್ ಕನೆಕ್ಟ್ ಆಗುತ್ತೆ. ಇವೆಲ್ಲದ್ರ ಮಧ್ಯ ನಮ್ಮ ಲೇಔಟ್ ಲೊಕೇಟ್ ಆಗಿದೆ ಸರ್. ಸರ್, ಇದು ಮೆಜೆಸ್ಟಿಕ್ ಇಂದ ಕೇವಲ 15 ಕಿಲೋಮೀಟರ್ ಹತ್ತಿರದಲ್ಲಿರುವಂತಹ ಲೇಔಟ್ ಸರ್. ಇದು ಪಕ್ಕಾ legal and genuine property sir. ನೀವು ನೋಡ್ತಾ ಇರಲ್ಲ, ಈ ಲೇಔಟ್ ಅಲ್ಲಿ ಕೇವಲ 62 ಸೈಟ್ ಮಾತ್ರ ಇದೆ ಸರ್. ಅಲ್ಲಿ ಕಾಣಿಸ್ತಾ ಇಲ್ಲ ಸರ್ ಬಿಲ್ಡಿಂಗು, ಆ ಬಿಲ್ಡಿಂಗ್ ಹಿಂಭಾಗದಲ್ಲೇ ನಿಮಗೆ ಮಾದವರ ಮೆಟ್ರೋ ಸ್ಟೇಷನ್ ಲೊಕೇಟ್ ಆಗಿದೆ. ಅಲ್ಲಿಂದ ಕೇವಲ 3 ನಿಮಿಷದಲ್ಲಿ ನಮ್ಮ ಲೇಔಟ್ ಲೊಕೇಟ್ ಆಗಿದೆ ಸರ್. Halli TV ವೀಕ್ಷಕರಿಗೆ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ನಾನಿವತ್ತು ಶ್ರೀ ದುರ್ಗಾ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಅವರ SDR serenity ಲೇಔಟಲ್ಲಿದ್ದೀನಿ. ಈ ಲೇಔಟ್ ಬಂದ್ಬಿಟ್ಟು ಸಿಟಿಯಲ್ಲೇ ಇರುವಂತಹ ಲೇಔಟು. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಸರ್, ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ನೋಡೋದಾದ್ರೆ 24/7 ವಾಟರ್ ಸಪ್ಲೈ ಇರುತ್ತೆ, ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ, ಇನ್ನು ಡ್ರೈನೇಜ್ ಸಿಸ್ಟಮ್ ಮತ್ತು ಸೀವೇಜ್ ಸಿಸ್ಟಮ್ ಕೂಡ ರೆಡಿ ಇರುತ್ತೆ ಸರ್. ಸ್ಪೆಷಲಿ ನಮ್ಮ ಲೇಔಟಲ್ಲಿ 35 feet CC road ಕೂಡ ರೆಡಿ ಆಗಿದೆ. ನೀವು ನೋಡ್ತಿರ್ಬೋದು, ಆಲ್ರೆಡಿ ಓವರ್ ಟ್ಯಾಂಕ್ ಕೂಡ ರೆಡಿ ಆಗಿದೆ. ಪ್ರತಿಯೊಂದು ಇಂಡಿವಿಜುವಲ್ ಮನೆಗೂ ಕೂಡ ಪ್ಲಾಂಟೇಶನ್ ಹಾಕ್ಸ್ಕೊಡ್ತಾ ಇದ್ದೀವಿ and rain water harvesting system ಕೂಡ ರೆಡಿ ಮಾಡ್ಕೊಟ್ಟಿದ್ದೀವಿ. ಇನ್ನು ಮಕ್ಕಳಿಗಾಗಿ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಕೂಡ ರೆಡಿ ಮಾಡಿದ್ದೀವಿ ಸರ್. ಸರ್, ನಮ್ಮ ಲೇಔಟ್ನ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ನೋಡೋದಾದ್ರೆ ಮಾದವರ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ 2 ಮಿನಿಟ್ಸ್ ಡ್ರೈವ್ ಆಗುತ್ತೆ ಸರ್. ಇನ್ನು ತುಮಕೂರು NH4 highway just 2 minutes ನಮ್ಮ ಲೇಔಟಿಂದ ರೀಚ್ ಆಗ್ತೀರಾ. ಇನ್ನು ರೆಪ್ಯುಟೇಟೆಡ್ ಸ್ಕೂಲ್ಸ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಕ್ರೈಸ್ಟ್ ಕಾಲೇಜು, ಡೆಲ್ಲಿ ಪಬ್ಲಿಕ್ ಸ್ಕೂಲು, ಹಾಗೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲೆಲ್ಲ ಜಸ್ಟ್ 5 ಮಿನಿಟ್ಸ್ ಡ್ರೈವ್ ಆಗುತ್ತೆ. ಇನ್ನು ಮೇಯ್ನ್ ಆಗಿ 8ನೇ mile junction just 5 minutes drive ಆಗುತ್ತೆ ಇಲ್ಲಿಂದ. ಇನ್ನು ಪ್ರಕ್ರಿಯಾ ಹಾಸ್ಪಿಟಲ್ ಹಾಗೆ Magadi main road just 2 minutes drive ಆಗುತ್ತೆ ನಮ್ಮ ಲೇಔಟಿಂದ. ಇಷ್ಟೆಲ್ಲ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ನಮ್ಮ ಲೇಔಟಲ್ಲಿದೆ ಸರ್. ಈ ಲೇಔಟು ಮನೆ ಕಟ್ಟಕ್ಕೂ ಚೆನ್ನಾಗಿದೆ, ಹಾಗೆ ಇನ್ವೆಸ್ಟ್ಮೆಂಟ್ಗೂ ಚೆನ್ನಾಗಿದೆ. ನೀವೇನಾದ್ರೂ ಮನೆ ಕಟ್ಕೊಂಡು ವಾಸ ಮಾಡ್ತೀರಾ ಅಂದ್ರೆ ಇದೊಂಥರ ರೆಸಿಡೆನ್ಷಿಯಲ್ ಏರಿಯಾ ಅಂತಾನೆ ಹೇಳ್ಬೋದು. ನೀವು ನೋಡ್ತಿರ್ಬೋದು, ನನ್ನ ಸುತ್ತಮುತ್ತ ಸುಮಾರು ಮನೆಗಳು ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಸೊ ಈ ಲೇಔಟ್ ಬಂದ್ಬಿಟ್ಟು ಎಲ್ಲೋ ಊರಿಂದ ಆಚೆ ಇಲ್ಲ, ಸಿಟಿ ಒಳಗೇನೆ ಇರೋದ್ರಿಂದ ನೀವು ಮನೆ ಕಟ್ಕೊಂಡು ಆರಾಮಾಗಿರ್ಬೋದು. ಇನ್ನು ಲಕ್ಸುರಿಯಸ್ ಅಮ್ಯುನಿಟೀಸ್ ಕೂಡ ಕೊಟ್ಟಿದ್ದೀವಿ ಸರ್. ನೀವೇನಾದ್ರೂ ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದ್ರೆ ಮಾದವರ ಮೆಟ್ರೋ ಸ್ಟೇಷನ್ ಇಂದ ಜಸ್ಟ್ 2 ಕಿಲೋಮೀಟರ್ಸ್ ಅವೇಲಿ ನಮ್ಮ ಲೇಔಟ್ ಇದೆ. ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಮಾಗಡಿ ಮೇನ್ ರೋಡ್ ಹತ್ರನೂ ಕೂಡ ಮೆಟ್ರೋ ಕನ್ಸ್ಟ್ರಕ್ಟ್ ಆಗ್ತಿರೋದ್ರಿಂದ ಕನೆಕ್ಟಿವಿಟಿಗೆ ತುಂಬಾನೇ ಚೆನ್ನಾಗಿದೆ ಸರ್. ಹಾಗೆ ನಮ್ಮ ಲೇಔಟ್ ಸುತ್ತಮುತ್ತ ಪೀಣ್ಯ ಇಂಡಸ್ಟ್ರಿ ಇದೆ. ಸೊ ನೀವೇನಾದ್ರೂ ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದ್ರೆ ನಿಮಗೆ ಫ್ಯೂಚರ್ ಅಪ್ಕಮಿಂಗ್ ಡೇಸಲ್ಲಿ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ ಸರ್. ಸರ್, ನಮ್ಮ ಲೇಔಟ್ ಬಂದ್ಬಿಟ್ಟು 3.5 ಎಕರೆಯಲ್ಲಿ ನಿರ್ಮಾಣ ಆಗಿರೋಂಥದ್ದು. ಟೋಟಲ್ ಆಗಿ 62 ಸೈಟ್ಸ್ ಇದೆ ಸರ್. ಇನ್ನು ಫೇಸಸ್ ಮತ್ತು ಡೈಮೆನ್ಷನ್ಸ್ ಅಂತ ನೋಡೋದಾದ್ರೆ 30 40, 30 50, 30 45 ಡೈಮೆನ್ಷನ್ಸ್ ಅಲ್ಲಿ ಅವೈಲಬಲ್ ಇದೆ. ಇನ್ನು ಫೇಸಸ್ ಅಂತ ನೋಡೋದಾದ್ರೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲ ಫೇಸಸ್ ಅಲ್ಲೂ ಅವೈಲಬಲ್ ಇದೆ. ಇನ್ನು ನಮ್ಮ ಲೇಔಟ್ಗೆ ನೀವೇನಾದರೂ ವಿಸಿಟ್ ಮಾಡ್ತೀರಾ ಅಂತ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಪ್ರೈಸ್ ಅಥವಾ ಲೊಕೇಶನ್ ಅಂತ ಕಮೆಂಟ್ ಮಾಡಿ, ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಇಮಿಡಿಯೇಟ್ ರಿಪ್ಲೈ ಬರುತ್ತೆ ಸರ್. ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದರೆ BMICPA approved ಆಗಿರೋದ್ರಿಂದ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಏಕತ ಆಗಿದೆ. ಸೊ ನಿಮ್ಗೇನಾದರೂ ಫುಲ್ ಅಮೌಂಟ್ ಕೊಡೋಕ್ಕಾಗಿಲ್ಲ ಅಂದರೆ ನಿಮಗೆ ಲೋನ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದೀವಿ. ಸೊ ನಮ್ಮ ಲೇಔಟು ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕಲ್ಲೂ ಟೈಅಪ್ ಆಗಿರೋದ್ರಿಂದ ನಿಮಗೆ up to 70 to 80% loan approval ಆಗುತ್ತೆ. ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನೀವೇನಾದರೂ ಮಾಡ್ಕೋಬೇಕು ಅಂದರೆ ನಮ್ಮ ಲೇಔಟ್ಗೆ ವಿಸಿಟ್ ಮಾಡಿ, ನಿಮಗೆ ಸೈಟ್ ಇಷ್ಟ ಆದಲ್ಲಿ ಮಿನಿಮಮ್ ಟೋಕನ್ ಅಡ್ವಾನ್ಸ್ನ ಕೊಟ್ಟು, ಸೊ ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ನಿಮ್ಗೆ ಗೊತ್ತಿರೋ ಒಂದಲ್ಲ ಇಬ್ಬರು ಲಾಯರ್ಸ್ಗೆ ತೋರಿಸಿ, ನಿಮ್ಗೆ ಏನಾದ್ರು ಪ್ರೊಸೀಜರ್ ಓಕೆ ಆದಲ್ಲಿ ನೆಕ್ಸ್ಟ್ ಮೂವ್ ಆನ್ ಆಗ್ಬೋದು. ಸರ್, ತುಂಬ ಜನ ಕೇಳ್ತಾರೆ ಮೆಟ್ರೋ ಕನೆಕ್ಟಿವಿಟಿ ಇರುವಂತಹ ಸೈಟ್ಗಳನ್ನ ಕೊಡಿಸಿ ಅಂತಾರೆ. ಕೆಲವರು ಮೆಟ್ರೋ ಕನೆಕ್ಟಿವಿಟಿ 2 ವರ್ಷದಲ್ಲಿ ಬರುತ್ತೆ ಅಥವಾ ಫ್ಯೂ ಡೇಸಲ್ಲಿ, ಇನ್ ಅಪ್ಕಮಿಂಗ್ ಡೇಸಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಮ್ಮ ಲೇಔಟಲ್ಲಿ ನೀವೇನೋ ಸೈಟ್ನ ತಗೊಂಡ್ರೆ ನಿಮಗೆ ಮಾದವರ ಮೆಟ್ರೋ ಸ್ಟೇಷನ್ ಕೇವಲ 3 ನಿಮಿಷದಲ್ಲಿ ಕನೆಕ್ಟ್ ಆಗುತ್ತೆ ಸರ್. ಕೆಲವ್ರು ಕೇಳ್ತಾರೆ ಊರಿಗೂ ಕನೆಕ್ಟಿವಿಟಿ ತುಂಬ ಚೆನ್ನಾಗಿರಬೇಕು, ಇಲ್ಲ ವರ್ಕ್ ಪರ್ಪಸ್ ಹೋಗ್ತೀನಿ ಅಂದ್ರೂ ಅದಕ್ಕೂ ತುಂಬ ಕನೆಕ್ಟಿವಿಟಿ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ನೀವು ನೆಲಮಂಗ್ಲ ಟೋಲ್ ಅಂತ ತಗೊಂಡ್ರೆ ಅದು 18 ಡಿಸ್ಟ್ರಿಕ್ಟ್ಗೆ ಕನೆಕ್ಟ್ ಆಗುವಂಥದ್ದು. ಸೊ ನೀವೇನಾದರೂ ಊರಿಗೆ ಹೋಗ್ತೀರಾ ಅಂತ ಅಂದರೆ ಅದಕ್ಕೂ ಕೂಡ ನಿಮಗೆ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಯಾಕಂದರೆ ಹೈವೇ ನಿಮಗೆ ಹೈವೇನೂ ಕೂಡ ತುಂಬ ಹತ್ರದಲ್ಲೇ ಇದೆ, ಜಸ್ಟ್ 2 ಮಿನಿಟ್ಸ್ ಡ್ರೈವಲ್ಲಿ ಇರುತ್ತೆ. ಇನ್ನು ನೀವೇನಾದರೂ ಮೆಟ್ರೋ ಪರ್ಪಸಲ್ಲಿ ವರ್ಕ್ ಪರ್ಪಸ್ಗಂತ ಹೋಗ್ತೀರಾ ಅಂತ ಅಂದರೂ ಜಸ್ಟ್ 2 ಮಿನಿಟ್ಸ್ ಡ್ರೈವಲ್ಲಿ ಮಾದವರ ಮೆಟ್ರೋ ಸ್ಟೇಷನ್ ಕೂಡ ಹತ್ರದಲ್ಲೇ ಇದೆ ಸರ್. ಸೊ ವರ್ಕ್ ಪರ್ಪಸ್ಗಾಗಿರ್ಬೋದು, ಊರಿಗೆ ಹೋಗ್ತೀರಾ ಅಂತಲೂ ಎರಡಕ್ಕೂ ತುಂಬ ಕನೆಕ್ಟಿವಿಟಿ ಚೆನ್ನಾಗಿದೆ ಸರ್. ನೀವೇನಾದ್ರು ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂದರೆ ನಮ್ಮ ಆಫೀಸ್ ಲೊಕೇಶನ್ ಬಂದುಬಿಟ್ಟು ನಾಗರಬಾವಿ ಉಳ್ಳಾಳ್ RTO road ಹತ್ರ ಬರುತ್ತೆ. ಸೊ ಅಥವಾ ನೀವು ಡೈರೆಕ್ಟಾಗಿ ಲೇಔಟ್ ಹತ್ರ ವಿಸಿಟ್ ಮಾಡ್ತೀರಾ ಅಂತ ಅಂದರೆ ನೀವು ಈ ರೋಡ್ ನೋಡ್ತಿದ್ದೀರಲ್ಲ, ಇಲ್ಲಿಂದ ಮಾದವರ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ 2 ಕಿಲೋಮೀಟರ್ಸ್ ಅವೇ ಇರುತ್ತೆ. ಸೊ ಇಲ್ಲೂ ಕೂಡ ನೀವು ಬಂದು ಡೈರೆಕ್ಟಾಗಿ ಲೇಔಟ್ನ ವಿಸಿಟ್ ಮಾಡ್ಬೋದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.